ಟಾಲಿವುಡ್, ಬಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್ ಹೀಗೆ ಎಲ್ಲ ಸಿನಿಮಾ ರಂಗದ ಸುದ್ದಿಗಳನ್ನ ನಿಮ್ಮ ಮುಂದೆ ತರುವಂತ CINIYAANA ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ. ಕೆಜಿಎಫ್ ಒಂದು ಮತ್ತು ಕೆಜಿಎಫ್ ಟೂ ಚಿತ್ರಗಳ ಮೂಲಕ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲರೂ ಕನ್ನಡದತ್ತ ತಿರುಗಿ ನೋಡುವಂತೆ ಮಾಡಿದ್ದು ಹೊಂಬಾಳೆ ಫಿಲಮ್ಸ್. ಈಗ ಅದೇ ಸಂಸ್ಥೆಯಿಂದ ನಿರ್ಮಾಣವಾಗಿರುವ ಕಾಂತಾರ ಚಿತ್ರವನ್ನ ಮನೆ ಮಂದಿಯೆಲ್ಲ ನೋಡಿ ಇಷ್ಟಪಟ್ಟಿದ್ದಾರೆ. ಹಿರಿಯರಿಂದ ಕಿರಿಯರವರೆಗೂ ಕೂಡ ಎಲ್ಲರೂ ಮೆಚ್ಕೊಂಡಿರುವಂತಹ ಚಿತ್ರ ಕಾಂತಾರವಾಗಿದೆ. ಎಲ್ಲರಿಗೂ ಇಷ್ಟವಾಗೋದಕ್ಕೆ ಕಾರಣ ಚಿತ್ರದ ಕತೆ ಮತ್ತು ಮೇಕಿಂಗ್. ಹೊಂಬಾಳೆ ಫಿಲಮ್ಸ್ ಮೊದಲಿನಿಂದಲೂ ಕತೆಗೆ ವಿಶೇಷವಾದಂಥ ಪ್ರಾಮುಖ್ಯತೆಯನ್ನ ನೀಡ್ತಾ ಬಂದಿದ್ದು, ಈಗಾಗಲೇ ರಾಜ್ಕುಮಾರ, ಯುವರತ್ನ, ಕೆಜಿಎಫ್ ಮುಂತಾದ ಚಿತ್ರಗಳು ಈ ವಿಷಯವನ್ನ ನಿರೂಪಿಸಿದೆ. ಈಗ ಕಾಂತಾರ ಸಹ ಇದೇ ನಿಟ್ಟಿನಲ್ಲಿ ಸಾಗ್ತಾ ಇರೋದಕ್ಕೆ ಕೆಜಿಎಫ್ ಸರಣಿಯ ನಂತರ ಒಂದೇ ಸಂಸ್ಥೆಯ ಇನ್ನೊಂದು ಚಿತ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯೋದಕ್ಕೆ ಕಾರಣವಾಯಿತು. ಬರೀ ಕನ್ನಡವಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಒಟ್ಟು ಐದು ಭಾಷೆಗಳಲ್ಲಿ ಏಕಕಾಲಕ್ಕೆ ಹೊಂಬಾಳೆ ಫಿಲಂ ಸಂಸ್ಥೆಯು ಹಲವು ಚಿತ್ರಗಳನ್ನ ನಿರ್ಮಾಣ ಮಾಡ್ತಾ ಇದೆ. ಒಂದೇ ಸಂಸ್ಥೆಯಿಂದ ಐದು ಭಾಷೆಗಳಲ್ಲಿ ಏಕಕಾಲಕ್ಕೆ ಚಿತ್ರ ನಿರ್ಮಾಣ ಮಾಡ್ತಾ ಇರೋದು ಕನ್ನಡಿಗರಿಗೆ ಹೆಮ್ಮೆಯ ವಿಷಯವಷ್ಟೇ ಅಲ್ಲ, ಭಾರತೀಯ ಚಿತ್ರರಂಗದಲ್ಲೇ ಹೊಸ ದಾಖಲೆ ಅಂತ ಹೇಳ್ಬೋದು. ಈಗಾಗಲೇ ಕನ್ನಡದಲ್ಲಿ ಜಗ್ಗೇಶ್ ಅಭಿನಯದ ಸಂತೋಷ್ ಆನಂದರಾಮ್ ನಿರ್ದೇಶನದ ರಾಘವೇಂದ್ರ ಸ್ಟೋರ್ಸ್ ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದೆ. ಇನ್ನು ಶ್ರೀಮುರಳಿ ಅಭಿನಯದಲ್ಲಿ ಬರ್ತಾ ಇರುವ ಡಾಕ್ಟರ್ ಸೂರಿ ನಿರ್ದೇಶನ ಮಾಡ್ತಾ ಇರುವ ಭಗೀರ ಚಿತ್ರ ಕೂಡ ಚಿತ್ರೀಕರಣದ ಹಂತದಲ್ಲಿದೆ. ಇನ್ನು ರಕ್ಷಿತ್ ಶೆಟ್ಟಿ ಅಭಿನಯದ ಮತ್ತು ನಿರ್ದೇಶನದ ರಿಚರ್ಡ್ ಆಂಟೋನಿ ಮತ್ತು ಯುವರಾಜ್ ಕುಮಾರ್ಗಾಗಿ ಸಂತೋಷ್ ಆನಂದರಾಮ್ ನಿರ್ದೇಶನ ಮಾಡ್ತಾ ಇರುವ ಹೊಸ ಚಿತ್ರಗಳು ಕೂಡ ಸದ್ಯದಲ್ಲೇ ಶುರುವಾಗ್ತಾ ಇದೆ. ಬೇರೆ ಭಾಷೆಯ ಚಿತ್ರಗಳ ವಿಷಯಕ್ಕೆ ಬಂದ್ರೆ ತೆಲುಗಿನಲ್ಲಿ ಪ್ರಭಾಸ್ ಅಭಿನಯದ ಸಲಾ ಚಿತ್ರೀಕರಣದ ಚಿತ್ರೀಕರಣ ಮುಗಿತಾ ಇದ್ದು, ಎರಡು ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ನಲ್ಲಿ ಚಿತ್ರ ಬಿಡುಗಡೆಯಾಗಲಿದೆ. ತಮಿಳಿನಲ್ಲಿ ಎರಡು ಚಿತ್ರಗಳನ್ನ ಹೊಂಬಾಳೆ ನಿರ್ಮಿಸ್ತಾ ಇದ್ದು, ಈ ಪೈಕಿ ಒಂದು ಚಿತ್ರವನ್ನ ಸುರೈರ್ ಪೋಟ್ರು ಖ್ಯಾತಿಯ ಸುಧಾ ಕೊಂಗಾರ ನಿರ್ದೇಶನ ಮಾಡಿದ್ರೆ ಇನ್ನೊಂದರ ಘೋಷಣೆ ಶೀಘ್ರದಲ್ಲೇ ಆಗಲಿದೆ. ಮಲಯಾಳಂನಲ್ಲಿ ಹೊಂಬಾಳೆ ಫಿಲಮ್ಸ್ ವತಿಯಿಂದ ಎರಡು ಚಿತ್ರ ನಿರ್ಮಾಣವಾಗ್ತಾ ಇದೆ. ಫಾಹದ್ ಫಾಸಿಲ್ ಅಭಿನಯದ ಧೂಮಂ ಚಿತ್ರದ ಚಿತ್ರೀಕರಣ ಈಗಾಗಲೇ ಪ್ರಾರಂಭವಾಗಿದ್ರೆ, ಪೃಥ್ವಿರಾಜ್ ಸುಕುಮಾರ ನಟಿಸಿ ನಿರ್ದೇಶಿಸಲಿರುವ ಟೈಸನ್ ಚಿತ್ರವು ಮುಂದಿನ ವರ್ಷ ಪ್ರಾರಂಭವಾಗಲಿದೆ. ಹಿಂದಿ ಚಿತ್ರದ ಪ್ರೀ ಪ್ರೊಡಕ್ಷನ್ ಕೆಲಸಗಳು ಕೂಡ ನಡೀತಾ ಇದ್ದು, ಸದ್ಯದಲ್ಲೇ ಅಧಿಕೃತವಾದಂತಹ ಮಾಹಿತಿ ಹೊರಬೀಳಲಿದೆ. ಈ ಮೂಲಕ ಹೊಂಬಾಳೆ ಫಿಲಮ್ಸ್ ಐದು ಭಾಷೆಗಳಲ್ಲಿಯೂ ಕೂಡ ನಿರ್ಮಾಣ ಕಾರ್ಯ ಮಾಡ್ತಾ ಇದ್ದು, ಕನ್ನಡಿಗರಿಗೆ ಒಂದು ಹೊಸ ಹೆಮ್ಮೆಯ ಸಂಗತಿಯನ್ನೇ ತಂದುಕೊಟ್ಟಿದೆ.
ಬಾಲ ಕಲಾವಿದೆಯಾಗಿ ಮತ್ತು ಜನಪ್ರಿಯ ದೂರದರ್ಶನ ಟಾಕ್ ಶೋ ನಿರೂಪಕಿಯಾಗಿ ಹೆಸರುವಾಸಿಯಾಗಿದ್ದ ತಬುಸುಮ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಅವರ ಪುತ್ರ ಹೋಶಾಂಗ್ ಗೋವಿಲ್ ಈ ಮಾಹಿತಿಯನ್ನು ತಿಳಿಸಿದ್ದಾರೆ. ಕೆಲ ದಿನಗಳ ಹಿಂದೆ ಅವರು ಆಸ್ಪತ್ರೆಗೆ ದಾಖಲಾಗಿದ್ರು. ಗ್ಯಾಸ್ಟ್ರೋ ಸಮಸ್ಯೆಯಿಂದ ತಪಾಸಣೆಗಾಗಿ ಆಸ್ಪತ್ರೆಗೆ ಹೋದಾಗ ಶುಕ್ರವಾರ ರಾತ್ರಿ ಎಂಟು ನಲವತ್ತು ಮತ್ತು ಎಂಟು ನಲವತ್ತೆರಡಕ್ಕೆ ಎರಡು ಬಾರಿ ಹೃದಯಾಘಾತದ ನಂತರ ಅವರು ಸಾವನ್ನಪ್ಪಿದ್ದಾಗಿ ಹೋಶಾಂಗ್ ಮಾಹಿತಿ ನೀಡಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬಾಲನಟಿಯಾಗಿ ತನ್ನ ವೃತ್ತಿ ಜೀವನ ಪ್ರಾರಂಭಿಸಿದ ತಬುಸುಮ್ ಬಾಲ ಕಲಾವಿದೆಯಾಗಿ ಬೇಬಿ ತಬುಸುಮ್ ಎಂದೇ ಖ್ಯಾತರಾಗಿದ್ರು. ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ ಉತ್ತರಾರ್ಧದಲ್ಲಿ ನರ್ಗಿಸ್, ಮೇರಾ ಸುಹಾಗ್, ಮನ್ಸಾದರ್ ಹಾಗೂ ಬರಿ ಬೆಹನ್ನಂತಹ ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ. ಅವರು ದೂರದರ್ಶನದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ಮೂರರವರೆಗೂ ಫುಲ್ ಖೇಲ್ ಹೇ ಗುಲ್ಶನ್ ಗುಲ್ಶನ್ ಎಂಬ ಪ್ರಸಿದ್ಧ ಟಾಕ್ ಶೋ ಅನ್ನ ನಡೆಸಿಕೊಡ್ತಾ ಇದ್ರು. ಈ ಮೂಲಕ ಎಲ್ಲರ ಮನವನ್ನ ಗೆದ್ದಿದ್ದಂಥ ನಟಿ ಇದೀಗ ಭಾರತ ಲೋಕಕ್ಕೆ ಹೋಗಿದ್ದು ಚಿತ್ರರಂಗಕ್ಕೆ ಹಾಗೂ ದೂರದರ್ಶನಕ್ಕೆ ಒಂದು ತುಂಬಲಾರದ ನಷ್ಟ ಅಂತಾನೆ ಹೇಳ್ಬೋದು. ಇದೀಗ ಈ ನಟಿಯ ಅಗಲಿಕೆಗೆ ಚಿತ್ರರಂಗದ ನಟ ನಟಿಯರು ಕೂಡ ಸಂತಾಪವನ್ನ ವ್ಯಕ್ತಪಡಿಸಿದ್ದಾರೆ. ಉದ್ಯಮಿ ವಿಜಯ್ ಸಂಕೇಶ್ವರ್ ಅವರ ಜೀವನಾಧಾರಿತ ಸಿನಿಮಾ ವಿಜಯಾನಂದ. ಇದು ಪ್ಯಾನ್ ಇಂಡಿಯಾ ಸಿನಿಮಾವಾಗಿದ್ದು ಡಿಸೆಂಬರ್ ಒಂಬತ್ತರಂದು ಐದು ಭಾಷೆಗಳಲ್ಲಿ ತೆರೆಗೆ ಬರಲಿದೆ. ರಿಷಿಕಾ ವರ್ಮಾ ನಿರ್ದೇಶನ ಮಾಡಿರುವ ಈ ಸಿನಿಮಾವನ್ನ ಆನಂದ್ ಸಂಕೇಶ್ವರ ಅವರು ನಿರ್ಮಾಣ ಮಾಡಿದ್ದಾರೆ. ಕನ್ನಡ, ತೆಲುಗು, ಹಿಂದಿ, ಮಲಯಾಳಂ, ತಮಿಳು ಭಾಷೆಗಳಲ್ಲಿ ಸಿನಿಮಾ ತೆರೆ ಕಾಣ್ತಾ ಇದೆ. ವಿಜಯ್ ಸಂಕೇಶ್ವರ ಅವರ ಪಾತ್ರದಲ್ಲಿ ನಿಹಾಲ್ ಕಾಣಿಸಿಕೊಂಡಿದ್ದಾರೆ. ಇದೀಗ ಶನಿವಾರ ಈ ಸಿನಿಮಾದ ಟ್ರೈಲರ್ ಲಾಂಚ್ ಆಗಿದ್ದು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಟ್ರೈಲರ್ ಅನ್ನು ಲಾಂಚ್ ಮಾಡಿದ್ದಾರೆ. ಹಾಗೆ ಸಿನಿಮಾ ತಂಡಕ್ಕೆ ಶುಭ ಹಾರೈಸಿದ್ದಾರೆ. ವಿಜಯ್ ಸಂಕೇಶ್ವರ ಅವರಿಗೆ ಯಶಸ್ಸಿನ ಹಸಿವಿದೆ. ಅವರು ಏನಾದ್ರೂ ಹೊಸದನ್ನ ಮಾಡ್ತಾಲೇ ಇರ್ತಾರೆ. ಅವರಿಗೆ ವಯಸ್ಸಿನಲ್ಲಿ ಹಂಗಿಲ್ಲ. ಅವರ ಜೀವನಾಧಾರಿತ ಚಿತ್ರ ಮೆಗಾ ಹಿಟ್ ಆಗಲಿದೆ ಎಂದು ಸಿಎಂ ಬಸವರಾಜ ಬೊಮ್ಮಾಯಿ ಹಾರೈಸಿದ್ರು. ವಿಜಯ್ ಸಂಕೇಶ್ವರ ಅವರು ಯಾವಾಗ್ಲೂ ಅಡ್ವೆಂಚರ್ ಮಾಡ್ತಾರೆ. ಇಡೀ ಜಗತ್ತು ಎಲ್ಲಿ ಹೋಗ್ಬೇಡ ಅಂತ ಹೇಳುತ್ತೋ ಅಲ್ಲಿಗೆ ಅವರು ಹೋಗ್ತಾರೆ. ಯಾವ್ದ್ ಮಾಡ್ಬೇಡ ಅಂತಾರೋ ಅದನ್ನೇ ಮಾಡ್ತಾರೆ. ಅವರು ನೋ ಅನ್ನೋದು ಸ್ಪಷ್ಟವಾಗಿ ಹೇಳ್ತಾರೆ. ನೋ ಎಂದು ಹೇಳಲು ಎಲ್ರಿಗೂ ಆಗೋದಿಲ್ಲ. ಅವರು ಯಶಸ್ವಿ ಆಗಿರೋದು ಸರಿ ತಪ್ಪು ಹೇಳಿದ್ರಿಂದ ಮತ್ತು ಸಮಯ ಪ್ರಜ್ಞೆಯಿಂದ. ಸತ್ಯವನ್ನೇ ಹೇಳಿದ್ರು. ಜನ ಬೆಂಬಲಿಸಿ ಮೂರು ಬಾರಿ ಸಂಸದರನ್ನಾಗಿ ಆಯ್ಕೆ ಮಾಡಿದ್ರು. ಅವರಿಗೆ ಬಹಳ ಜನ ಪತ್ರಿಕೆ ತೆರೆಯಬೇಡ ಅಂತ ಹೇಳಿದ್ರು. ಆದ್ರೂ ಅವರನ್ನ ಅದನ್ನ ಪ್ರಾರಂಭಿಸಿ ಯಶಸ್ವಿ ಆದ್ರು. ಅವರು ಪತ್ರಿಕೆಯನ್ನ ಒಂದು ರೂಪಾಯಿಗೆ ಮಾರಾಟ ಮಾಡಿದ್ರು. ಅದರಲ್ಲಿ ನಷ್ಟ ಅನುಭವಿಸಿದ್ರು ಕೂಡ ಅವರು ಅದನ್ನ ಹೇಗೆ ಯಶಸ್ವಿ ಮಾಡಬೇಕು ಅನ್ನುವಂಥ ಸತ್ಯ ಗೊತ್ತಿತ್ತು. ಈ ರೀತಿ ಹೇಳುವ ಮೂಲಕ ವಿಜಯ್ ಸಂಕೇಶ್ವರ ಅವರನ್ನ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಹೊಗಳಿದ್ದಾರೆ. ಇನ್ನು ಈ ಸಿನಿಮಾ ಕೂಡ ಬಹಳ ಅದ್ದೂರಿಯಾಗಿ ಮೂಡಿ ಬರ್ತಾ ಇದ್ದು ಡಿಸೆಂಬರ್ ಒಂಬತ್ತಕ್ಕೆ ತೆರೆ ಕಾಣ್ತಾ ಇದೆ.
shivamogga ಕ್ಕೆ ಪರಿಚಯಿಸಲಾಗುತ್ತಿದೆ ನೂತನ ಪರಿಸರ ಸ್ನೇಹಿ ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನ ಎಲ್ಮೋ. ಜೈಲ್ ಸರ್ಕಲ್ ಬಳಿ ಇರುವ ಆಪ್ಟೆಕ್ ಮೋಟಾರ್ಸ್ ಹಾಗೂ ಆರ್ಯನ್ ಮೋಟಾರ್ಸ್ನಿಂದ shivamogga ಮಾರುಕಟ್ಟೆಗೆ ಸಮರ್ಪಣೆ. ವಾಹನ ಬಿಡುಗಡೆ ಮಾಡಲಿದ್ದಾರೆ ಶಾಸಕರು ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಕೆಎಸ್ ಈಶ್ವರಪ್ಪ. ಸೆಪ್ಟೆಂಬರ್ ಇಪ್ಪತ್ತಾರರಂದು ಬೆಳಗ್ಗೆ ಹತ್ತು ಗಂಟೆಗೆ ಶೋರೂಂನಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ shivamogga ದ ನಾಗರಿಕರಿಗೆ ಆತ್ಮೀಯ ಸ್ವಾಗತ. ತಮ್ಮ ಆಗಮನದ ನಿರೀಕ್ಷೆಯಲ್ಲಿ ಬಸವರಾಜ್ ಹಾಗೂ ಓಂಕಾರ್ ಮೂರ್ತಿ. ಆಭರಣ ಪ್ರಿಯರಿಗೆ ಅತ್ಯುತ್ತಮ ಅವಕಾಶ. ಚಿನ್ನ ಬೆಳ್ಳಿ ಆಭರಣಗಳ ಅದ್ಭುತ ಸಂಗ್ರಹ. shivamogga ದ ದುರ್ಗಿಗುಡಿ ಮುಖ್ಯ ರಸ್ತೆಯಲ್ಲಿರುವ ಐಶ್ವರ್ಯ ಜುವೆಲರ್ಸ್. ಇಲ್ಲಿವೆ ವಿನೂತನ ವಿನ್ಯಾಸದ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಚಿನ್ನ ಹಾಗೂ ಬೆಳ್ಳಿಯ ಆಭರಣಗಳು. ಚಿನ್ನದ ಆಂಟಿಕ್ ನೆಕ್ಲೆಸ್ ಸರಗಳು, ಕುಂದನ್ ಆಭರಣಗಳು, ಕಡಿಮೆ ತೂಕದ ಕೋಲ್ಕತ್ತಾ ಆಭರಣಗಳು, ಕೊಲ್ಲಾಪುರಿ ಗುಂಡಿನ ಆಭರಣಗಳು ಸೇರಿದಂತೆ ವಿವಿಧ ಆಭರಣಗಳು, ವಜ್ರದ ಪ್ರಮಾಣೀಕೃತ ವಜ್ರಾಭರಣಗಳು, ಪ್ರಮಾಣೀಕೃತ ನವರತ್ನಗಳು, ಬೆಳ್ಳಿಯ ನೈಂಟಿ ಟೂ ಪಾಯಿಂಟ್ ಫೈವ್ ಶುದ್ಧತೆಯ ಜೈಪುರಿ ಪೂಜಾ ಸಾಮಗ್ರಿಗಳು, ಚಿನ್ನ ಲೇಪನ ಮಾಡಿರುವ ಬೆಳ್ಳಿ ಆಭರಣಗಳು, ಇಟಾಲಿಯನ್ ಚೈನ್ ಮತ್ತು ಬ್ರೇಸ್ಲೆಟ್. ಎಲ್ಲಾ ದೇವರ ವಿವಿಧ ವಿನ್ಯಾಸದ ಫೋಟೋ ಫ್ರೇಮ್ಗಳನ್ನ ತಯಾರಿಸಿಕೊಡಲಾಗುವುದು. ಗಿಫ್ಟ್ ಆರ್ಟಿಕಲ್ಗಳು ಕೂಡ ಇಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ ಐಶ್ವರ್ಯ ಜುವೆಲ್ಲರ್ಸ್, ದುರ್ಗಿಗುಡಿ ಮುಖ್ಯ ರಸ್ತೆ, shivamogga. ಬರ್ತಾ ಇದೆ ನಿಮ್ಮ ನೆಚ್ಚಿನ ಕನ್ನಡ ಮೀಡಿಯಂನಲ್ಲಿ ಹೊಚ್ಚ ಹೊಸ ಕಾರ್ಯಕ್ರಮ. ನೀವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬಹುದು. ನಾವು ಕೇಳೋ ಪ್ರಶ್ನೆಗೆ ಉತ್ತರ ನೀಡಿ ಬಂಪರ್ ಬಹುಮಾನ ಗೆಲ್ಲಿ. ಖೇಲೋ ಕರ್ನಾಟಕ, ಕರೆ ನಿಮ್ದು, ಬಹುಮಾನ ನಮ್ದು. ಸೋಮವಾರದಿಂದ ಶುಕ್ರವಾರದವರೆಗೆ ಸಂಜೆ ಐದಕ್ಕೆ ಕರೆ ಮಾಡಿ double nine double zero two one double eight double six.
ಇತ್ತೀಚೆಗೆ ಸಿನಿಮಾ ರಂಗದಲ್ಲಿ ಹೊಸಬರ ಎಂಟ್ರಿ ಜಾಸ್ತಿ ಆಗ್ತಾ ಇದೆ. ಕಿರುತೆರೆಯವರು ಬೆಳ್ಳಿ ಪರದೆಯಲ್ಲೇ ಮಿಂಚೋದನ್ನ ನಾವು ಮೊದಲಿನಿಂದಲೂ ನೋಡ್ಕೊಂಡು ಬರ್ತಾ ಇದೀವಿ. ಇದೀಗ ಕಿರುತೆರೆಯಿಂದ ಬೆಳ್ಳಿ ತೆರೆಗೆ ನಾಯಕ ಹಾಗೂ ನಿರ್ದೇಶಕರಾಗಿ ಬಡ್ತಿ ಪಡೆದಿರೋದು ರಾಜೇಶ್ ಧ್ರುವ. ಇವರು ಇದೀಗ ಹೊಸ ರೀತಿಯ ಸಿನಿಮಾವನ್ನ ಮಾಡಿದ್ದಾರೆ. ಈ ಚಿತ್ರಕ್ಕೆ ಅವರು ಶ್ರೀ ಬಾಲಾಜಿ ಫೋಟೋ ಸ್ಟುಡಿಯೋ ಅಂತ ಹೊಸ ರೀತಿಯ ಹೆಸರನ್ನು ಕೂಡ ಇಟ್ಟಿದ್ದಾರೆ. ಟೈಟಲ್ ಕಾರಣದಿಂದಾಗಿ ಈ ಸಿನಿಮಾ ಕುತೂಹಲ ಕೂಡ ಮೂಡಿಸಿದೆ. ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗ ಪ್ರಯೋಗಾತ್ಮಕ ಚಿತ್ರಗಳತ್ತ ಮುಖ ಮಾಡಿದೆ. ಅದರಲ್ಲೂ ಹಳ್ಳಿ ಸೊಗಡಿನ ಚಿತ್ರಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ಸಿನಿಮಾ ಕೂಡ ಉತ್ತರ ಕನ್ನಡ ಜಿಲ್ಲೆಯ ಸೊಗಡನ್ನ ಪರಿಚಯಿಸಲಿದೆ.
ಈ ಇಡೀ ಚಿತ್ರವನ್ನ ಶಿರ್ಸಿ, ಯಲ್ಲಾಪುರ, ಹೊನ್ನಾವರದಲ್ಲಿ ಚಿತ್ರೀಕರಣ ಮಾಡಲಾಗಿದ್ದು ಅಲ್ಲಿಯ ಸ್ಥಳೀಯ ಪ್ರತಿಭೆಗಳನ್ನ ಬಳಸಿಕೊಳ್ಳಲಾಗಿದೆ. ಈ ಚಿತ್ರದ ಮತ್ತೊಂದು ವಿಶೇಷ ಅಂದ್ರೆ ಚಿತ್ರಕ್ಕೆ ಬಳಸಿರೋದು ಉತ್ತರ ಕನ್ನಡ ಭಾಷೆ ಹಾಗೂ ರಮಣೀಯ ಸ್ಥಳಗಳು ಅನ್ನೋದು ನೆನಪಿಡಬೇಕಾದಂತ ಸಂಗತಿ. ಇಡೀ ಸಿನಿಮಾ ನೋಡುಗನ ಕಣ್ಣು ತಂಪು ಮಾಡಿದ್ರೆ ಚಿತ್ರಕಥೆಯ ಹೊಸತನವು ಭಾರತ ಚಿತ್ರರಂಗದಲ್ಲಿ ಇಲ್ಲಿಯವರೆಗೂ ಬಂದಿಲ್ಲ ಅಂತ ಹೇಳ್ತಾರೆ ಸಿನಿಮಾದ ನಿರ್ದೇಶಕರು. ಒಬ್ಬ ಫೋಟೋಗ್ರಾಫರ್ ಹಾಗೂ ಫೋಟೋ ಸ್ಟುಡಿಯೋ ನಡುವಿನ ಭಾವನೆಯ ಹೋರಾಟವೇ ಈ ಚಿತ್ರದ ಹೈಲೈಟ್. ಇದರ ಜೊತೆಗೆ ಮುದ್ದಾದ ಪ್ರೇಮಿಗಳ ಕತೆ ಕೂಡ ಇದೆ. ಒಬ್ಬ ಇನ್ಶೂರೆನ್ಸ್ ಮಾಡಿಸುವವ ಹಾಗೂ ಅವನ ವೈಯಕ್ತಿಕ ಜೀವನದ ಬಗ್ಗೆ ಹಾಗೂ ಒಬ್ಬ ಜಮೀನ್ದಾರ ಮತ್ತು ಫೋಟೋಗ್ರಾಫರ್ ನಡುವಿನ ಸಂಘರ್ಷ ನೋಡುಗರಿಗೆ ಹೊಸ ಅನುಭವ ತರಿಸಲಿದೆ ಎಂದಿದೆ ಸಿನಿಮಾ ಟೀಮ್. ಸಿನಿಮಾದ ನಿರ್ಮಾಪಕರು ವೆಂಕಟೇಶ್ವರ ರಾವ್. ಬಳ್ಳಾರಿ ಮೂಲದವರಾದ ಇವರು ಮೊದಲ ಬಾರಿಗೆ ಸೃಜನ್ ಪ್ರೊಡಕ್ಷನ್ ಅಡಿಯಲ್ಲಿ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ನಿರ್ದೇಶಕರಾಗಿ ಹಾಗೂ ಮುಖ್ಯ ಪಾತ್ರದಲ್ಲಿ ಕಿರುತೆರೆಯಲ್ಲಿ ಆರು ವರ್ಷಗಳ ಕಾಲ ಕೆಲಸ ಮಾಡಿ ಫೇಮಸ್ ಆಗಿರುವ ಅಗ್ನಿಸಾಕ್ಷಿ ಧಾರಾವಾಹಿ ಖ್ಯಾತಿಯ ನಟ ರಾಜೇಶ್ ಧ್ರುವ ಕಾಣಿಸಿಕೊಂಡಿದ್ದಾರೆ. ರವಿ ಸಾಲಿಯಾನ್, ರಾಧಿಕಾ ಅಚ್ಯುತ್ರಾವ್, ಸಂಪತ್ ಜಯರಾವ್, ಶುಭಲಕ್ಷ್ಮಿ ಸೇರಿದಂತೆ ಅನೇಕ ಕಲಾವಿದರು ತಾರಾ ಬಳಗದಲ್ಲಿ ಇದ್ದಾರೆ. ತೆಲುಗಿನ ಸ್ಟಾರ್ ಹೀರೋ ನಾಗಶೌರ್ಯ ಕನ್ನಡದ ಹುಡುಗಿ ಅನುಷಾ ಶೆಟ್ಟಿ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಗುರು ಹಿರಿಯರ ಸಮ್ಮುಖದಲ್ಲಿ ನಾಗ್ ಮತ್ತು ಅನುಷಾ ಹೊಸ ಬಾಳಿಗೆ ಕಾಲಿಟ್ಟಿದ್ದಾರೆ. ಟಾಲಿವುಡ್ನ ಸಾಕಷ್ಟು ಸಿನಿಮಾಗಳ ಮೂಲಕ ಮೋಡಿ ಮಾಡಿರುವ ನಟ ನಾಗಶೌರ್ಯ ಕರ್ನಾಟಕದ ಅಳಿಯ ಆಗಿದ್ದಾರೆ. ಕುಂದಾಪುರ ಮೂಲದ ಹುಡುಗಿ ಅನುಷಾ ಬೆಂಗಳೂರಿನ ಇಂಟೀರಿಯರ್ ಡಿಸೈನರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ತಮ್ಮದೇ ಸಂಸ್ಥೆಯನ್ನ ಕೂಡ ತೆರೆದಿದ್ದಾರೆ. ಇನ್ನು ನಾಗಶೌರ್ಯ ಕನ್ನಡದ ಹುಡುಗಿಯನ್ನ ಪ್ರೀತಿಸಿ ಇಂದು ಕುಟುಂಬಸ್ಥರ ಸಮ್ಮುಖದಲ್ಲಿ ಮದುವೆ ಆಗಿದ್ದಾರೆ. ನಾಗ್ ಮತ್ತು ಅನುಷಾ ಶೆಟ್ಟಿ ಮದುವೆ ನವೆಂಬರ್ ಇಪ್ಪತ್ತರಂದು ಬೆಂಗಳೂರಿನ ವಿಠಲ್ ಮಲ್ಯ ರಸ್ತೆಯಲ್ಲಿರುವ ಜೆಡಬ್ಲ್ಯೂ ಮ್ಯಾರಿಟಲ್ ಹೋಟೆಲ್ನಲ್ಲಿ ಸಮಾರಂಭ ನಡೆದಿದೆ. ನಾಗಶೌರ್ಯ ಮತ್ತು ಅನುಷಾ ಮದುವೆ ಹನ್ನೊಂದು ಇಪ್ಪತ್ತೈದರ ಶುಭ ಮುಹೂರ್ತದಲ್ಲಿ ನೆರವೇರಿದೆ. ಕುಟುಂಬಸ್ಥರು, ಆಪ್ತರು, ಚಿತ್ರರಂಗದ ಕೆಲವೇ ಮಂದಿಗೆ ನಾಗಶೌರ್ಯ ಮದುವೆಗೆ ಆಹ್ವಾನವನ್ನ ನೀಡಿದ್ರು. ಅವರೆಲ್ಲರೂ ಕೂಡ ಈ ಮದುವೆ ಕಾರ್ಯದಲ್ಲಿ ಸಾಕ್ಷಿಯಾಗಿದ್ರು ಹಾಗೂ ವಧುವರರಿಗೆ ಶುಭವನ್ನ ಕೂಡ ಹಾರೈಸಿದ್ದಾರೆ. ಚೆಲುವಿನ ಚಿತ್ತಾರ ಸಿನಿಮಾ ಮೂಲಕ ಸಂಚಲನ ಮೂಡಿಸಿದ್ದ ನಟಿ ಅಮೂಲ್ಯ ಇದೀಗ ಸಾಂಸಾರಿಕ ಜೀವನದಲ್ಲಿ ಬ್ಯುಸಿಯಾಗಿದ್ದಾರೆ. ಸಿನಿಮಾಗೆ ಬ್ರೇಕ್ ಹಾಕಿ ಮದುವೆ, ಪತಿ, ಮಕ್ಕಳು ಅಂತ ಬ್ಯುಸಿಯಾಗಿದ್ದಾರೆ. ಮುದ್ದಾದ ಅವಳಿ ಮಕ್ಕಳಿಗೆ ಜನ್ಮ ನೀಡಿ ತಾಯ್ತನದ ಸಂತೋಷದಲ್ಲಿ ಮಗ್ನರಾಗಿದ್ದಾರೆ. ಇತ್ತೀಚೆಗೆ ಮಕ್ಕಳ ನಾಮಕರಣ ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ಈ ಜೋಡಿ ನೆರವೇರಿಸಿತು. ಈ ಕಾರ್ಯಕ್ರಮದಲ್ಲಿ ಚಂದನವನದ ತಾರೆಯರು ಕೂಡ ಭಾಗಿಯಾಗಿದ್ರು. ಅಥರ್ವ ಮತ್ತು ಆದವ್ ಅನ್ನುವ ಹೆಸರನ್ನ ಮಕ್ಕಳಿಗೆ ಇಡಲಾಗಿದೆ. ಇದೀಗ ಇಡೀ ಕುಟುಂಬ ಸಮೇತ ತಿರುಪತಿಗೆ ತೆರಳಿದ್ದಾರೆ. ನಾಮಕರಣ ಆಗಿ ಕೆಲವೇ ದಿನಗಳಲ್ಲಿ ಅಮೂಲ್ಯ ಮತ್ತು ಜಗದೀಶ್ ದಂಪತಿ ಮಕ್ಕಳ ಮುಡಿ ಕೊಟ್ಟಿದ್ದಾರೆ. ಹೊಸ ಲುಕ್ನಲ್ಲಿ ಕಾಣಿಸಿಕೊಂಡಿರುವ ಅಥರ್ವ್ ಮತ್ತು ಆದವ್ ಜೊತೆ ಇಡೀ ಕುಟುಂಬ ಕ್ಯಾಮ್ರಾಗೆ ಪೋಸ್ ನೀಡಿದೆ.
ಅಥರ್ವ್ ಮತ್ತು ಆದವ್ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ತಿರುಪತಿ ದೇವಸ್ಥಾನದ ಮುಂದೆ ನಿಂತು ಕ್ಯಾಮ್ರಾಗೆ ಪೋಸ್ ನೀಡಿರುವ ಫೋಟೋಗಳಿಗೆ ಅಭಿಮಾನಿಗಳು ಕೂಡ ಮೆಚ್ಚುಗೆಯನ್ನು ಸೂಚಿಸಿದ್ದಾರೆ. ಚುಟು ಚುಟು ಖ್ಯಾತಿಯ ನಟಿ ಆಶಿಕಾ ರಂಗನಾಥ್ ಅವರ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿತ್ತು. ಶೂಟಿಂಗ್ ಸ್ಪಾಟ್ನಲ್ಲಿ ಕುಡಿದು ಗಲಾಟೆ ಮಾಡುವ ರೀತಿಯ ವಿಡಿಯೋ ಅದಾಗಿದ್ದು, ಈ ವಿಡಿಯೋಗೆ ನೆಗೆಟಿವ್ ಕಮೆಂಟ್ಸ್ಗಳು ಬರ್ತಾ ಇದ್ವು. ಇದು ಸಿನಿಮಾವೊಂದರ ದೃಶ್ಯನ ಅಥವಾ ಅವರ ನಟನೆಯ ಸಿನಿಮಾ ಒಂದು ಮುಂದಿನ ವಾರ ಬಿಡುಗಡೆಯಾಗ್ತಾ ಇದ್ದು ಆ ಸಿನಿಮಾದ ಪ್ರಮೋಷನ್ ಅನ್ನುವ ಅನುಮಾನ ಕೂಡ ನೆಟ್ಟಿಗರಲ್ಲಿ ಕಾಡಿತ್ತು. ಮೇಲ್ನೋಟಕ್ಕೆ ಈ ದೃಶ್ಯವು ಪವನ್ ಒಡೆಯರ್ ನಿರ್ದೇಶನದ ರೆಮೋ ಸಿನಿಮಾದು ಅಂತ ಹಲವರು ಹೇಳಿದ್ರೆ, ಇನ್ನೂ ಕೆಲವರು ತಮಾಷೆಯಾಗಿ ಸೆಟ್ನಲ್ಲಿ ಈ ರೀತಿ ಆಶಿಕಾ ನಡೆದುಕೊಂಡಿದ್ದಾರೆ ಎಂದು ಹೇಳ್ತಾ ಇದ್ರು. ಶೂಟಿಂಗ್ ಸ್ಪಾಟ್ನಲ್ಲಿ ಗಲಾಟೆ ಮಾಡಿಕೊಂಡು ಈ ರೀತಿ ಅಸಭ್ಯವಾಗಿ ನಡೆದುಕೊಳ್ಳುವಂತಹ ಪ್ಲಾನ್ ಸಿನಿಮಾ ಪ್ರಮೋಷನ್ಗಾಗಿ ಮಾಡಿದ್ದು ಅಂತ ಊಹೆಯನ್ನ ಮಾಡಲಾಗಿತ್ತು. ಈವರೆಗೂ ಯಾವತ್ತೂ ವಿವಾದಕ್ಕೆ ಗುರಿಯಾಗದವರಲ್ಲ ಆಶಿಕಾ. ತಮ್ಮ ಪಾಡಿಗೆ ತಾವು ಇದ್ದವರು, ಪಬ್ ಗಲಾಟೆ ಬಾಯ್ ಫ್ರೆಂಡ್ ಅಂತ ಹೆಸರು ಕೇಳಿಸ್ಕೊಂಡವರಲ್ಲ. ಹಾಗಾಗಿ ಇದು ಸಿನಿಮಾದ ದೃಶ್ಯನ ಅಥವಾ ಸಿನಿಮಾ ಪ್ರಮೋಷನ್ಗಾಗಿ ಚಿತ್ರೀಕರಿಸಿರುವ ವಿಡಿಯೋನ ಅಂತ ಕೆಲವೊಂದಿಷ್ಟು ಜನರು ಪ್ರಶ್ನೆಯನ್ನ ಕೂಡ ಕೇಳ್ತಾ ಇದ್ರು. ಒಂದು ವೇಳೆ ಇದು ಸಿನಿಮಾದ ದೃಶ್ಯವೇ ಆಗಿದ್ರೆ ಆಶಿಕಾ ರೆಮೋ ಸಿನಿಮಾದಲ್ಲಿ ಯಾವ ರೀತಿಯ ಪಾತ್ರವನ್ನ ಮಾಡಿದ್ದಾರೆ ಎನ್ನುವ ಕುತೂಹಲ ಈಗ ಮೂಡಿದೆ. ಇದೀಗ ರೆಮೋ ಸಿನಿಮಾದ ನಿರ್ದೇಶಕರಿಂದಲೇ ಈ ಕುರಿತು ಸ್ಪಷ್ಟನೆ ಬಂದಿದ್ದು, ಅದು ಆಶಿಕಾ ರಂಗನಾಥ್ ಕುಡಿದು ತೂರಾಡಿದ ದೃಶ್ಯವಲ್ಲ, ಅದು ಸಿನಿಮಾದ ದೃಶ್ಯ. ನಮ್ಮ ಮಾರ್ಕೆಟಿಂಗ್ ಟೀಮ್ ತಪ್ಪಿನಿಂದಾಗಿ ಈ ರೀತಿಯಾದಂತಹ ಒಂದು ವಿಡಿಯೋ ಲೀಕ್ ಆಗಿದೆ ಅಂತ ಹೇಳಿದ್ದಾರೆ. ಆಶಿಕಾ ಪ್ರತಿಭಾವಂತ ನಟಿ, ಎಂಥ ಪಾತ್ರ ಕೊಟ್ಟರು ಕೂಡ ಮಾಡುವಂತಹ ಕಲಾವಿದೆ. ಹಾಗಾಗಿ ರೆಮೋ ಸಿನಿಮಾದಲ್ಲಿ ಅವರು ವಿಶೇಷ ಪಾತ್ರವನ್ನ ನಿರ್ವಹಿಸಿದ್ದಾರೆ. ಈವರೆಗೂ ಮಾಡದೇ ಇರುವಂತಹ ಪಾತ್ರ ಅದಾಗಿದೆ ಎಂದು ನಿರ್ದೇಶಕರು ಹೇಳಿದ್ದಾರೆ. ಈ ಸಿನಿಮಾದಲ್ಲಿ ನಾಯಕನಷ್ಟೇ ನಾಯಕಿಗೂ ಮಹತ್ವ ನೀಡಲಾಗಿದೆ ಎನ್ನುವುದು ನಿರ್ದೇಶಕ ಪವನ್ ಒಡೆಯರ್ ಅವರ ಮಾತು. ಅಜಯ್ ದೇವಗನ್ ನಟನೆಯ ದೃಶ್ಯಂ ಟು ಚಿತ್ರ ನವೆಂಬರ್ ಹದಿನೆಂಟರಂದು ರಿಲೀಸ್ ಆಗಿತ್ತು. ತೆರೆ ಕಂಡ ಮೊದಲ ದಿನವೇ ದೃಶ್ಯಂ ಟು ಚಿತ್ರ ಬರೋಬ್ಬರಿ ಹದಿನೈದು ಪಾಯಿಂಟ್ ಮೂರು ಎಂಟು ಕೋಟಿ ರೂಪಾಯಿ ಬಾಚಿಕೊಂಡಿತ್ತು. ಸದ್ಯ ಎರಡನೇ ದಿನದ ಗಳಿಕೆಯ ವಿವರ ಹೊರಬಿದ್ದಿದ್ದು ಇಪ್ಪತ್ತೊಂದು ಪಾಯಿಂಟ್ ಐದು ಒಂಬತ್ತು ಕೋಟಿ ರೂಪಾಯಿ ಗಳಿಸಿದೆ. ಅಲ್ಲಿಗೆ ದೃಶ್ಯಂ ಟು ಚಿತ್ರದ ಒಟ್ಟು ಬಾಕ್ಸ್ ಆಫೀಸ್ ಕಲೆಕ್ಷನ್ ಮೂವತ್ತಾರು ಪಾಯಿಂಟ್ ಒಂಬತ್ತು ಏಳು ಕೋಟಿ ರೂಪಾಯಿ ಎನ್ನಲಾಗ್ತಾ ಇದೆ. ಅಭಿಷೇಕ್ ಪಾಠಕ್ ನಿರ್ದೇಶನದ ದೃಶ್ಯಂ ಟು ಚಿತ್ರದಲ್ಲಿ ಅಜಯ್ ದೇವ್ಗನ್, ಟಬು, ಇಶಿತಾ ದತ್ತಾ, ಅಕ್ಷಯ್ ಖನ್ನಾ, ರಜತ್ ಕಪೂರ್ ಮತ್ತು ಶ್ರೇಯಾ ಶರಣ್ ನಟಿಸಿದ್ದಾರೆ. ದೃಶ್ಯಂ ಟು ಚಿತ್ರದ ಗಳಿಕೆ ಮಾಹಿತಿಯನ್ನ ಟ್ರೇಡ್ ವಿಶ್ಲೇಷಕ ತರಣ್ ಆದರ್ಶ್ ಟ್ವಿಟರ್ನಲ್ಲಿ ಹಂಚಿಕೊಂಡಿದ್ದಾರೆ. ದೃಶ್ಯಂ ಟು ಬಾಕ್ಸ್ ಆಫೀಸ್ನಲ್ಲಿ ಎರಡನೇ ದಿನ ಇಪ್ಪತ್ತೊಂದು ಪಾಯಿಂಟ್ ಐದು ಒಂಬತ್ತು ಕೋಟಿ ರೂಪಾಯಿ ಸಂಗ್ರಹಿಸಿದೆ ಎಂದು ಬಹಿರಂಗಪಡಿಸಿದ್ದಾರೆ. ಎಲ್ಲ ಅಂದಾಜು ಲೆಕ್ಕಾಚಾರಗಳ ಪ್ರಕಾರ ದೃಶ್ಯಂ ಟು ಎರಡನೇ ದಿನದಂದು ತನ್ನ ಗಳಿಕೆಯ ಓಟವನ್ನ ಮುಂದುವರಿಸಿದೆ. ಪೂರ್ವ, ಪಶ್ಚಿಮ, ಉತ್ತರ ಮತ್ತು ದಕ್ಷಿಣ ಭಾಗಗಳಲ್ಲಿ ಗಮನಾರ್ಹವಾದ ಕಮಾಯಿ ಮಾಡ್ತಾ ಇದೆ. ಮಲ್ಟಿಪ್ಲೆಕ್ಸ್ಗಳಲ್ಲಿ ಕೂಡ ಚಿತ್ರಕ್ಕೆ ಅದ್ಭುತ ಪ್ರತಿಕ್ರಿಯೆ ಸಿಕ್ಕಿದೆ. ಮೊದಲನೇ ದಿನ ಹದಿನೈದು ಪಾಯಿಂಟ್ ಮೂರು ಎಂಟು ಕೋಟಿ ರೂಪಾಯಿ, ಶನಿವಾರ ಇಪ್ಪತ್ತೊಂದು ಪಾಯಿಂಟ್ ಐದು ಒಂಬತ್ತು ಕೋಟಿ ರೂಪಾಯಿ, ಒಟ್ಟಾರೆ ಕಲೆಕ್ಷನ್ ಮೂವತ್ತಾರು ಪಾಯಿಂಟ್ ಒಂಬತ್ತು ಏಳು ಕೋಟಿ ರೂಪಾಯಿ ಎಂದು ತರುಣ್ ಆದರ್ಶ್ ತಿಳಿಸಿದ್ದಾರೆ.
ದೃಶ್ಯಂ ಚಿತ್ರದ ಮೊದಲ ಭಾಗದಲ್ಲಿ ಒಂದು ಕೊಲೆ ನಡೆಯುತ್ತೆ. ಕಥಾನಾಯಕ ಆ ಕೊಲೆಯನ್ನ ಮುಚ್ಚಿ ಹಾಕ್ತಾನೆ. ಎರಡನೇ ಪಾರ್ಟ್ನಲ್ಲಿ ಆ ಕೊಲೆ ಪ್ರಕರಣ ರೀಓಪನ್ ಆಗುತ್ತೆ. ಆದ್ದರಿಂದ ಹೀರೋ ಹೇಗೆ ತಪ್ಪಿಸ್ಕೊಳ್ತಾನೆ ಅನ್ನೋದು ದ್ವಿತೀಯಾರ್ಧ ಚಿತ್ರದ ಹೈಲೈಟ್. ಸದ್ಯ ಚಿತ್ರವನ್ನ ನೋಡಿದ ಎಲ್ಲರೂ ಕೂಡ ಮೆಚ್ಕೊಳ್ತಿದ್ದಾರೆ. ಇತ್ತೀಚೆಗೆ ಸಾಲು ಸಾಲು ಬಾಲಿವುಡ್ ಸಿನಿಮಾಗಳು ಸೋಲು ಕಾಣ್ತಾ ಇವೆ. ಬೆರಳೆಣಿಕೆಯ ಚಿತ್ರಗಳು ಮಾತ್ರ ಗೆದ್ದಿವೆ. ಬ್ರಹ್ಮಾಸ್ತ್ರ ಸೇರಿ ಕೆಲವೇ ಕೆಲವು ಚಿತ್ರಗಳು ನೂರು ಕೋಟಿ ರೂಪಾಯಿ ಕ್ಲಬ್ ಸೇರಿವೆ. ಈಗ ದೃಶ್ಯಂ ಟು ಚಿತ್ರಕ್ಕೆ ಸಿಗ್ತಾ ಇರುವ ರೆಸ್ಪಾನ್ಸ್ ನೋಡಿದ್ರೆ ಈ ಸಿನಿಮಾ ಕೂಡ ಉತ್ತಮ ಗಳಿಕೆಯನ್ನ ಮಾಡಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಅಷ್ಟಕ್ಕೂ ದೃಶ್ಯಂ ಟು ಚಿತ್ರ ಹಿಂದಿಯಲ್ಲಿ ಮೂಡಿ ಬರ್ತಾ ಇರೋದು ರೀಮೇಕ್ ಆಗಿ. ಈ ಹಿಂದೆನೆ ಈ ದೃಶ್ಯ ಈ ಸಿನಿಮಾ ಆ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಭಾಷೆಯಲ್ಲಿಯೂ ಕೂಡ ತೆರೆ ಕಂಡಿದೆ. ಇದಿಷ್ಟು ಇವತ್ತಿನ CINIYAANA. ನಾಳೆ ಮತ್ತೆ ಹೊಸ ಸಿನಿ ಸುದ್ದಿಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four into seven.